ಶಾಂತಿ ಸಮಾಧಾನ ಸಮುದ್ರದ ತಾಯಿ ಅದಕ್ಕೆ ಶಾಂತಿ ಸಮಾಧಾನದಂತೆ ಹೋದ್ರೆ ತಾಳಿದಾವ ಬಾಳಿದಾನ ಅದಕ್ಕೆ ವಿಶ್ವಾಸು ನಾಮ ಸಮಸ್ತರ ನಾಡು ನಾಡಿಗೆ ಮಳೆ ಆಗಿದ್ದು ಬೆಳೆ ಆಗಿದ್ದು ಲೋಕದ ಜನ ಜಗತ್ತಿನ ಜನರಿಗೆ ಲೋಕದ ಜನರಿಗೆ ಒಳ್ಳೆಯದಾಕತೆ ದೇಶ ಸಿಕ್ಕ ಸುಖ ಸಿಕ್ಕ ಅದೇ ಆ ಸಂವತ್ಸರೊಳಗನೆ ಮಳೆ ಬೆಳೆ ಮಧ್ಯಮ ಆದೇತಿ ಮಹಾವಾಯು ಬೀಸೈತೆ ವಾಯು ಬೇರೆ ಮಹಾಬಾಯು ಅಂತಂದ್ರ ಅಗಾಧವಾದ ವಾಯುದೇವ ಮುನಿಸಿಕೊಂಡಾಗ ಮಹಾಬಾಯು ಬೀಸೈತೆ ಆ ಚಂದ್ರದೇವಿ ಚಂದ್ರಗಿರಿ ದೇವಿ ಸುಮೃತಳಾದಾಗ ಧರ್ಮ ಅಧರ್ಮ ಆದಾಗ ಸುಮೃತಳಾದಾಗ ಸಿಪ್ಪಾದಾಗ ಆದಾಗ ಮಹಾವಾಯು ಬೀಸೈತೆ ಜಗತ್ತಿಗೆ ಮಹಾ ಅರಿಸ್ತೈತೆ ಭಾದ್ರಪದ ಮಹಾಸುದೊಳಗೆ ಜಗತ್ತಿನ ಜನರಿಗೆ ಸುಖ ಇಲ್ಲ ಧಾನ್ಯಗಳು ರಸವರ್ಗಗಳು ಧಾರಣಿ ಒಂದು ಲೆಕ್ಕಕ್ಕೆ ಐತಂತಂದ್ರು ಮುಂದ ಮಾಘ ಪುಷ್ಯ ಮಾಗ ಪಾಲ್ಗುಣದೊಳಗೆ ಮಂದಾದ್ಯತೆ ಧಾರಣಿ ಮಂದಾದ್ಯತೆ ಮತ್ತು ದನ ಕರುಗಳು ಹಿಡ್ಕೊಂಡ ನಾಲ್ಕು ಪಾದದ ಪಶುಗಳು ಏನದವರ ಲಯ ಆದ್ಯೈನುಗಾರಿಕೆ ಹೆಚ್ಚ ಸಾಧ್ಯ ಅದಕ್ಕೆ ನಮ್ಮಲ್ಲಿ ಶಾಂತಿ ಸಮಾಧಾನ ಅನ್ನೋದು ಬೇಕು ಮಗ ಅದಕ್ಕೆ ವಾಸ ಬಬಲಾದಿ ವಾಸ ಬಬಲಾದಿ ಬಿಲ ಡೊಂಕಾ ಹೊಳೆಯಲ್ಲಿ ಬೇರೆ ಮೇಲಂದವ್ರ ಹಲ್ಲ ಬಿಡ್ದು ಅದಕ್ಕೆ ನೀ ಅಂತಂದ್ರ ಅವ್ರ ಪಾದದ ಆಶೀರ್ವಾದ ಸಿಕ್ಕಿತ್ತು ಅದಕ್ಕೆ ಅಪ್ಪ ಅವರು ಸದಾಶಿವನವ್ರ ಅಪ್ಪ ಅವರ ಎಲ್ಲೆಲ್ಲೇ ಇಟ್ಟಾರಲ್ಲ ಎಲ್ಲೆಲ್ಲೇ ಆ ಪಾದ ಗ್ರಾಮದೊಳಗೆ ಪಾದ ಇಟ್ಟು ಹೋಗ್ಯಾರಲ್ಲ ಇವತ್ತಿಗೆ ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥ ಕ್ಷೇತ್ರ ಅಡಿಗೆ ಅವ್ರು ಹೇಳ್ತಾರೆ ಅವ್ರ ಹತ್ತ ನಿಮಿಷ ಇರ್ಲಿ ಒಂದೇ ದಿವಸ ಇರಲಿ ಅವ್ರು ಎಲ್ಲೆ ಪಾದ ಇಟ್ಟಾರಲ್ಲ ಆ ಸ್ಥಾನ ಆ ದೇಶ ಆ ಗ್ರಾಮ ಪವಿತ್ರಗತೆ ಎಲ್ಲಾ ಭೂಮಿ ಏನು ಈ ಗ್ರಾಮಗಳು ಈ ನಮ್ಮ ಈ ಭಾಗ ಏನೈತಲ್ಲ ಅಪ್ಪ ಅವ್ರ ಹೆಜ್ಜಿಟ್ಟಂತ ಜಾಗಗಳು ಇವೆಲ್ಲ ಅಂತೆಂತ ಮಾತ್ರ ಮೂರು ಲೋಕದ ಗಂಡ ಮೂರು ಲೋಕದ ಸ್ವಾಮಿ ಶ್ರೇಷ್ಠವಾದಂತ ಬಬಲಾದಿ ಅವರು ಎಲ್ಲೆಲ್ಲ ಪಾದಿಟ್ಟಾರಲ್ಲ ಆ ಪರಂಪರೆ ಬೆಳೆದೈತಿ ಆ ಪರಂಪರೆ ಎಲ್ಲಿ ಪಾದ್ರೆ ಬಬಲಾದಿ ದೂರ ಅಂತಂದ್ರೆ ನಾ ಇಲ್ಲಿ ಅದನ್ನ ತಿಳ್ಕೋರ್ ಹೇಳಿ ಅಪ್ಪನೇ ಕೊಟ್ಟಾರಪ್ಪ ಅದಕ್ಕೆ ಅವರು ಪಾದದ ಆ ಮಣ್ಣು ಸಹ ಪವಿತ್ರವಾದಂತ ಆ ಪಾದದ ಮಣ್ಣಿಗೂ ಸಹ ನಾವು ಅದು ಬಂಗಾರ ಇದ್ದಂಗ ಅದಕ್ಕೆ ಮಾನವ ಜನ್ಮ ಬಹಳ ಅಪರೂಪ ಐತಿ ಇದನ್ನ ಜಗತ್ತಿಗೆ ಸ್ಪಷ್ಟವಾಗಿ ಕಾಲಜ್ಞಾನದ ಮುಖಾಂತರ ವರ್ಷ ವರ್ಷದಿಂದ ಬರ್ತಿ ವಾಕ್ಯಗಳು ಚಿಕ್ಕಪ್ಪಯ್ಯನವರು ಅಪ್ಪ ಅವರು ಏನ್ ಬರ್ತಿಟ್ಟಂತ ವಾಕ್ಯ ಇವತ್ತ ನೇಮಾದಿಗಳ ಪ್ರಕಾರ ಅಪ್ಪ ಅವರು ಏನ ಮಾಡಿಟ್ಟಾರಲ್ಲ ಶ್ರೀ ಗುರುಚಕ್ರ ಸುಧಾಶ್ವ ಆ ಪರಂಪರೆ ಮುಖಾಂತರ ಅಪ್ಪ ಅವ್ರ ಕೂಡ ಅಪ್ಪಣೆ ಹೇಳಿದ ಪ್ರಕಾರ ಪರಂಪರೆ ಪ್ರಕಾರ ಇದೆಲ್ಲ ನಡೆದತೆ ಅದಕ್ಕೆ ಜಗತ್ತಿನ ಜನರಿಗೆ ದಿನಮಾನ ಎಂತ ಬರ್ತಾವಂತಂದ್ರ ಇವತ್ತಿನ ದಿವಸ ಒಳ್ಳೇದ ಮುಂದಿನ ದಿನಮಾನ ಸುಮಾರು ಬರ್ತಾವ ಒಳ್ಳೇದಂಕರ ಬರುವಲ್ಲ ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಬಹಳ ವಿಚಾರ ಮಾಡಿ ಹೆಜ್ಜೆ ಇಡಬೇಕು ಅಂದ್ರೆ ಸುಖಾಸ ಅದಕ್ಕೆ ಹೆಜ್ಜೆ ಹೆಜ್ಜೆ ಗುರುನಾಥನ ಪಾದ ದೇವಿಯ ಪಾದ ಒಂದು ಕ್ಷಣ ಸ್ಮರಣೆ ಮಾಡಿದ್ರು ಹಾದಿ ತೋರಿಸ್ತಾರೋ ಅದಕ್ಕೆ ಏನೈತಲ್ಲ ಲೋಕದ ಜನರಿಗೆ ಸುಖ ಆದ್ಯತೆ ಒಳ್ಳೇದಾದ್ಯತೆ ದೇಶ ದೇಶಕ್ಕೆ ಸುಖ ಆದ್ಯತೆ ಮಳೆ ಬೆಳೆ ಅದೇ ಆ ಸಮಸ್ತ್ರಗಳು ಮಳೆ ಬೆಳೆ ಮಧ್ಯಮ ಆಕತಿ ಮತ್ತು ಆಳುವಂತ ಪ್ರಭುಗಳಿಗೆ ಮಸನ ಅದಕ್ಕ ಧರ್ಮದಿಂದ ಹೋದ್ರ ಅಪ್ಪನಂದ್ರ ಅಪ್ಪ ಅಪ್ಪನಂದ್ರ ಅಪ್ಪ ಕೊಡ ಜಗವೆಲ್ಲ ಶಪ್ಪಿಸೋ ಅದಕ್ಕೆ ಅವ್ರ ಪಾದ ಹಿಡ್ಕೊಂಡು ಹೋದ್ರ ಸುಖ ಸಿಗತತಿ ಅದಕ್ಕ ಗಟ್ಟಿ ಬೀಜವ ಸಾವಿರ ಗ್ರಾಮದ ದೂರ ಐತಂದ್ರು ಗಟ್ಟಿ ಬೀಜವತ್ತ ಅಷ್ಟು ದೂರ ಕೈ ಹಾಕುವ ಗಟ್ಟಿ ಬೀಜವತ್ತ ಮುಟ್ಟೆ ಕಾಯ್ತ ಹಾಕ್ತ ಅದಕ್ಕ ಗಟ್ಟಿ ಬೀಜ ಹಾಬಕಾರ ಧರ್ಮದಿಂದ ಹೋರಿ ಧರ್ಮದಿಂದ ಜಗತ್ತಿ ಸುಖ ಸಿಗ್ತದೆ ಅದಕ್ಕೆ ಶಾಂತಿ ಸಮಾಧಾನ ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡ ಕಡಿಂದ ದುದಿದ್ದೆ ಅಷ್ಟು ಇರ್ತದೆ ನಿಮ್ಗೆ ನೀಗಿದಷ್ಟ ಸಹಾಯ ಮಾಡ್ರಿ ಸಹಕಾರ ಮಾಡ್ರಿ ನೀಗಿಲಾರದವ್ರಿಗೆ ಒಳ್ಳೇದನ ಮಾಡ್ರಿ ಅದಕ್ಕೆ ಕರ್ಮದ ಬನವಿಗೆ ಧರ್ಮದ ಕಡ್ಡಿ ತಗೊಂಡ್ಬಿಡ್ತೇನೆ ಕರ್ಮದ ಬನವಿ ಅಂದ್ರೆ ಪಾಪದ ರಾಶಿಗೆ ಧರ್ಮ ಅನ್ನುವಂತ ಬೆಂಕಿ ಕಡ್ಡಿ ತೊಗೊಂಡ್ಬರ್ತೇನೆ ಅಂತ ಹೇಳ್ತಾರಪ್ಪ ಅದಕ್ಕೆ ಬಾಳ ಮಾನವ ಜನ್ಮ ಬಾಳ ಅಪರೂಪ ಐತಿ ಇದು ಅಪ್ಪ ಅವ್ರು ಬರೆದಿಟ್ಟಂತ ಮಾನವ ಕುಲಕ ಜಗತ್ತಿಗೆ ದೊಡ್ಡ ಕೊಡದು ಕೊಟ್ಟು ಹೋಗ್ಯಾರ ಅದಕ್ಕ ಎಂದ ಬರ್ತಾನಂದ್ರೆ ದಂಡ ನಾಯಕ ಚನ್ನನ್ನ ಬರುವಾಗ ಜಗವೆಲ್ಲ ತನ್ನಗನ್ನ ಅದ ಹಸುರ ನಾಮದ ಒಡೆಯ ಹರುಷಾಗಿ ಬರುವಾಗ ಇವರಿಬ್ರು ಬರುವಾಗ ಜಗತ್ತಿಗೆ ಇಪ್ಪತ್ತೊಂದು ಕಾಲಜ್ಞಾನ ಸೂಚನೆ ಕಡಿ ಆಟಕ್ಕೆ ಚಂದ್ರ ಧರಣು ಧರೆಗೆ ಬರುವಾಗ ಜಗವೆಲ್ಲ ತನ್ನದನ್ನ ಅದಕ್ಕೆ ಈ ವರ್ಷ ಅದೆಲ್ಲ ಇನ್ನು ಮುಂದೆ ಐತದೆ ಅದಕ್ಕೆ ಈ ವರ್ಷ ಏಳನೇ ಮಳಿ ಎಂಟನೇ ಬೆಳೆ